ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವಾಗ ಕುಷ್ಟಗಿ ಬಸ್ ಸ್ಟ್ಯಾಂಡ್ ಆಗಿದ್ದೀವಿ. ಟೈಮ್ ಬಂದ್ಬಿಟ್ಟು ಐದು ಇಪ್ಪತ್ತೈದು ನೋಡಿ ಟೈಮ್ ಇವಾಗ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಗೆ ನಮ್ಮ ಮುಂದೆ ಇರೋದು ಬಂದು ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಕಂಪ್ಲಿ ಬದಾಮಿ ನೋಡಿ, ಬದಾಮಿ ಡಿಪೋ ಗಾಡಿ. ಕಂಪ್ಲಿ, ಗಂಗಾವತಿ, ತಾವರಗೆರೆ, ಕುಷ್ಟಗಿ, ಹನುಮಸಾಗರ, ನಿಲಗಲ್, ಬದಾಮಿ, ಕಂಪ್ಲಿ ಬದಾಮಿ ನೋಡಿ, ಬದಾಮಿ ಡಿಪೋ ಗಾಡಿ. ಫ್ರೆಂಡ್ಸ್ ನೋಡಿ, ಈ ಬಸ್ ಸ್ಟ್ಯಾಂಡಲ್ಲಿ ಎಷ್ಟೊಂದು ಕ್ರೌಡ್ ಇದೆ ಅಂತೇಳಿ ಸಿಕ್ಕಾಪಟ್ಟೆ. ಈಗ ನನ್ನೊಂದು ಸ್ಕೂಲ್ ಬರೋ ಟೈಮ್ ಆಗೈತಲ್ಲ, ಈ ಟೈಮಲ್ಲಿ ಫುಲ್ಲು ಜನ ಇದೆ ನೋಡಿ. ಇಲ್ಲಿ ನೋಡಿ ಕ್ರೌಡ್ಗಳು ಹೆಂಗಿದೆ ಅಂತೇಳಿ ನೋಡಿ, ಹೆವಿ ಕ್ರೌಡು ಫ್ರೆಂಡ್ಸ್. ಇಲ್ಲಿ ಮುಂದೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಬಿಜಾಪುರ ಗಾಡಿ ನೋಡಿ. ಇಲ್ಲಿ ಏನು ಕಾಣಿಸ್ತೈತಲ್ಲ, ಶಿವಮೊಗ್ಗ ಬಿಜಾಪುರ ಗಾಡಿ ಇದು. ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ಬಿಜಾಪುರ ಗಾಡಿ ನೋಡಿ. ಹೊನ್ನಳ್ಳಿ ಡಿಪೋ ಗಾಡಿ ಇದು. ಲಾಗ್ ಮಾಡೋದೇ ಕಷ್ಟ ಆಗಿದೆ ನೋಡಿ ಫ್ರೆಂಡ್ಸ್, ಅಷ್ಟೊಂದು ಕ್ರೌಡ್ ಇದೆ ಫುಲ್ಲು ನೋಡಿ. ನೋಡಿ, ನಾನು ಮಾತಾಡೋದ್ರಿಂದ ಕೇಳಿಸುತ್ತಿಲ್ಲ ಗೊತ್ತಿಲ್ಲ, ಅಷ್ಟು ಕ್ರೌಡ್ ಇದೆ ಇಲ್ಲಿ ಬಸ್ ಸ್ಟ್ಯಾಂಡು ನೋಡಿ. ಇಲ್ಲಿ ಗ್ರಾಮಾಂತರ ಸಾರಿಗೆ ಇದು, ಕುಷ್ಟಗಿ ಡಿಪೋ ನೋಡಿ. ಕುಷ್ಟಗಿ ಡಿಪೋ ಗ್ರಾಮಾಂತರ ಸಾರಿಗೆ ಬೋರ್ಡ್ ತೆಗೆದಿದ್ದಾನೆ. ಯಾವ್ದಾರಲ್ಲಿ ಲೋಕಲ್ ರೂಟ್ ಇರುತ್ತೆ ಇದು ಗಾಡಿ. ಇದು ಸೋಮನಾಥ ಎಕ್ಸ್ಪ್ರೆಸ್ ಗಾಡಿ ಇದು. ಇದು ಇದು ಕುಷ್ಟಗಿನೇ, ಇದು ಗ್ರಾ ಗ್ರಾಮಾಂತರ ಸಾರಿಗೆ ಅಂತಾನೆ ಇಲ್ಲ. ಇದು ಬಂದ್ಬಿಟ್ಟು ಸಿನ್ನೂರು ನೋಡಿ, ಸಾರಿ ಇದು ಕುಷ್ಟಗಿ ಸಿನ್ನೂರು ಗಾಡಿ, ಸೋಮನಾಥ ಎಕ್ಸ್ಪ್ರೆಸ್ ಗಾಡಿ ಒಂದು ಕುಷ್ಟಗಿ ಕಳಿಸ್ತಾ ಇದ್ದಾರೆ ನೋಡಿ ಒಂದು ಟ್ರಿಪ್. ಕುಷ್ಟಗಿ ಡಿಪೋ, ಕುಷ್ಟಗಿ ತಾವರಗೆರೆ ಸಿನ್ನೂರು, ಕುಷ್ಟಗಿ ಡಿಪೋ ನೋಡಿ. ಫಸ್ಟ್ ನೋಡಿ, ಇದು ಬಂದ್ಬಿಟ್ಟು ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಗ್ರಾಮಾಂತರ ಸಾರಿಗೆ ನೋಡಿ, ಬ್ಲ್ಯಾಕ್ ಬೋರ್ಡ್ ಗಾಡಿ ಕುಷ್ಟಗಿ ಡಿಪೋದಿಂದ ಆಪರೇಟ್ ಆಗೋದು. ಕುಷ್ಟಗಿ ಕೊಪ್ಪಳ ಕುಷ್ಟಗಿ. ಅದಾಗಿ ಈ ಕಡೆ ಮುಂದೆ ಕಾಣಿಸ್ತಾ ಇರೋದು ಎರಡು ಗಾಡಿ. ಒಂದು ಗಾಡಿ ಹುನಗುಂದ ಬೆಂಗಳೂರು ಗಾಡಿ ಇದೆ ನೋಡಿ. ಇಲ್ಲಿ ಏನೋ ಹುಡುಗರು ಏನೋ ಗಲಾಟೆ ಮಾಡ್ತಾ ಇದ್ದಾರೆ, ಮೋಸ್ಟ್ಲಿ ಬಸ್ಗಳು ಇಲ್ಲ ಅಂತ ಹೇಳ್ಕೇಸಿ ಯಾವ ಬಸ್ಗಳು ಬಿಡ್ತಾ ಇಲ್ಲ ನೋಡಿ ಮುಂದೆ. ಎಲ್ಲ ಗಾಡಿಯನ್ನು ಬಸ್ ಸೈಡ್ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಕುಷ್ಟಗಿ ಕನಕಗಿರಿ ಕುಷ್ಟಗಿ ಕುಷ್ಟಗಿ ಡಿಪೋ ಗಾಡಿ ನೋಡಿ ಹೋಗ್ತಾ ಇರೋ ಗಾಡಿ. ಕುಷ್ಟಗಿ ಕನಕಗಿರಿ ಕುಷ್ಟಗಿ ಆ ಕಡೆ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಷ್ಟಗಿ ಬನ್ನಿಗೋಳ ನೋಡಿ, ಇದು ಕುಷ್ಟಗಿ ಬನ್ನಿಗೋಳ ಕುಷ್ಟಗಿ ಗ್ರಾಮಾಂತರ ಸಾರಿಗೆ, ಕುಷ್ಟಗಿ ಬನ್ನಿಗೋಳ ಕುಷ್ಟಗಿ. ಆ ಕಡೆ ಬಂದ್ಬಿಟ್ಟು ಕುಷ್ಟಗಿ ವಣಗೇರಿ ಕುಷ್ಟಗಿ, ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ನೋಡಿ ಕುಷ್ಟಗಿ ಕನಕಗಿರಿ ಕುಷ್ಟಗಿ ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ. ಎಲ್ಲಕ್ಕೂ ಬೇಕಂತಾನೆ ಇದು ಆಟೋ ನಿಲ್ಸಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ ಗಾಡಿ ಬೈಕು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುನಗುಂದ ಬೆಂಗಳೂರು ಗಾಡಿ ನೋಡಿ, ಸಾರಿ ಬೆಂಗಳೂರು ಹುನಗುಂದ ಗಾಡಿ ಇದು. ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಸಿರಾ ಹಿರಿಯೂರು ದುರ್ಗಾ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಷ್ಟಗಿ ವಣಗೇರಿ ಕುಷ್ಟಗಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು ಕುಷ್ಟಗಿ ವಣಗೇರಿ ಗಾಡಿ ನೋಡಿ. ಈ ಒಂದು ಹೋಗ್ತದ್ದು ಶಿವಮೊಗ್ಗ ಬಿಜಾಪುರ ಗಾಡಿ ಹೋಗ್ತಾ ಇದೆ ಗಾಡಿ ಇವಾಗ. ಶಿವಮೊಗ್ಗ ಹೊನ್ನಳ್ಳಿ ಬಿಜಾಪುರ ಗಾಡಿ ಮೂವ್ ಆಗ್ತಾರೆ ಗಾಡಿ. ಅದಾಗಿ ಈ ಕಡೆ ನಿಂತಿರೋ ಗಾಡಿ ಬಿಟ್ಟು ಮಂಗಳೂರು ಗಾಡಿ ನೋಡಿ. ಇಲ್ಲಿ ಇರೋ ಗಾಡಿ ಮೋಸ್ಟ್ಲಿ ಇದು ಅಂಕಲಿ ಮಠ ಮಂಗಳೂರು ಇರ್ಬೇಕು ಅನ್ಕೊಂತೀನಿ. ಒಂದೇ ಒಂದು K S R T C bus ಈಗ ಇಲ್ಲಿ ನಮ್ಗೊಂದು ಕಾಣಿಸ್ತಾ ಇರೋ ಗಾಡಿ, ಲಾಂಗ್ ರೂಟ್ ಗಾಡಿ ಇದು, ಮಂಗಳೂರು ಗಾಡಿ. ಹ್ಞೂ ಎಸ್ ನೋಡಿ, ಅಂಕಲಿ ಮಠ ಮಂಗಳೂರು, ಅಂಕಲಿ ಮಠ, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಸಿರ್ಸಿ, ಭಟ್ಕಳ್, ಕುಂದಾಪುರ್, ಉಡುಪಿ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಫಸ್ಟ್ ಡಿಪೋ ಗಾಡಿ ಇದು, ಅಂಕಲಿ ಮಠ ಮಂಗಳೂರು ಗಾಡಿ ನೋಡಿ, ಲಾಂಗ್ ರೂಟ್ ಗಾಡಿ ಇದು. ಅದಾಗಿ ನೀವು ಬಳ್ಳಾರಿ ಗಾಡಿ ಬಂದಿದೆ ಜಸ್ಟ್ ಇವಾಗ. ಇದು ಗಾಡಿ ಯಾವ ಕಡೆ ರೂಟಲ್ಲಿ ಹೋಗುತ್ತೆ ನೋಡೋಣ. ಫುಲ್ಲು ಬಸ್ ಸ್ಟ್ಯಾಂಡ್ ಮಾತ್ರ ಹೆವಿ ಕ್ರೌಡ್ ಇದೆ ನೋಡಿ. ಅಲ್ಲಿ ಒಂದು ಗಾಡಿ ಬಸ್ ಬರ್ತದೆ, ಅದೇ ಡಿಪೋ ಅದು ಬಸ್ ಕುಷ್ಟಗಿ ಡಿಪೋದಿಂದ ಒಳಗಡೆಯಿಂದ ಬರ್ತಾರೆ ನೋಡಿ. ಓ ವಿಜಯಪುರ ಬಳ್ಳಾರಿ ಗಾಡಿ, ವಿಜಯಪುರ ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್ಲು, ಕುಷ್ಟಗಿ, ಹೊಸಪೇಟೆ, ಆಲಮಟ್ಟಿ, ತೋರಣಗಲ್ಲು, ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ. ವಿಜಯಪುರ ಬಳ್ಳಾರಿ ನೋಡಿ, ವಿಜಯಪುರ, ನಿಡಗುಂದಿ, ಇಳಕಲ್, ಹುನಗುಂದ, ಕುಷ್ಟಗಿ, ಬಳ್ಳಾರಿ. ಬಸ್ಸುಗಳು ಕಮ್ಮಿ ಇದ್ದಾವೆ, ಕ್ರೌಡ್ ಜಾಸ್ತಿ ಇದೆ ನೋಡಿ ಬಸ್ ಸ್ಟ್ಯಾಂಡಲ್ಲಿ. ನೋಡಿ ಎಷ್ಟೊಂದು ಜನ ಇದೆ ಅಂತೇಳಿ, ಕ್ರೌಡೇ ಇಲ್ಲ ಬಸ್ಸುಗಳು. ಈ ಟೈಮಲ್ಲಿ ಈಗ ಟ ಎಲ್ಲ ಕಾಲೇಜ್ಗಳು, ಕಾಲೇಜು ಹೈಸ್ಕೂಲೆಲ್ಲ ಬಿಡುತ್ತಲ್ಲ, ಹೆವಿ ಜಾಮ್ ಆಗುತ್ತೆ ಎಲ್ಲ ಹುಡುಗರು ನೋಡಿ. ಆ ಹೊಸ ಗ್ರಾಮಾಂತರ ಸಾರಿಗೆ ನೋಡಿ ಹೆಂಗೆ ಹೋಗ್ತಾದೆ ಗಾಡಿ, ಫುಲ್ಲು ಸ್ಟ್ಯಾಂಡಿಂಗಲ್ಲಿ ಹೋಗ್ತದೆ ಗಾಡಿ, ಕುಷ್ಟಗಿ ಡಿಪೋ ಎಲ್ಲ. ಯಾವ ಗಾಡಿ? ಗಂಗಾವತಿ ನೋಡಿ, ಬಿಜಾಪುರ, ವಿಜಯಪುರ ಗಂಗಾವತಿ ಗಾಡಿ ಜಸ್ಟ್ ಬಂದಿದೆ ಇವಾಗ. ವಿಜಯಪುರ ಗಂಗಾವತಿ, ವಿಜಯಪುರ, ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಕುಷ್ಟಗಿ, ತಾವರಗೇರಿ, ಗಂಗಾವತಿ. ಕೊಪ್ಪಳ ಡಿಪೋ ವಿಜಯಪುರ ಗಂಗಾವತಿನಾ ಏನೋ ಗೊತ್ತಿಲ್ಲ ನೋಡಿ. ಗ್ರಾಮಾಂತರ ಸಾರಿಗೆ ಗಾಡಿ ಹೋಗ್ತಾರೆ, ಡಿಪೋ ಹೋಗ್ತದೆ ಗಾಡಿ ಅದು. ಕೊಪ್ಪಳ ಡಿಪೋದಿಂದ ಆಪರೇಟ್ ನೋಡಿ Vijayapura Gangavathi B S four ಗಾಡಿ.
ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಮಸ್ಕಿ ಗಾಡಿ ನೋಡಿ. ನೋಡಿ ಹುಬ್ಬಳ್ಳಿ ಮಸ್ಕಿ ಗಾಡಿ, ಹುಬ್ಬಳ್ಳಿ ಗಜೇಂದ್ರಗಡ, ಹುಬ್ಬಳ್ಳಿ ಗದಗ ಗಜೇಂದ್ರಗಡ, ಕುಷ್ಟಗಿ ತಾವರಗೇರಿ ಸಿನ್ನೂರು ಮಸ್ಕಿ, ಮಸ್ಕಿ ಡಿಪೋ ಗಾಡಿ ನೋಡಿ ಇಲ್ಲಿ ಬರ್ತಾರೆ ಗಾಡಿ. ನೋಡಿ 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 ಜನ ನೋಡಿ, ಫುಲ್ಲು ಗಾಡಿ.
ವಾಹನ ಸಂಖ್ಯೆ ಎಂಟುನೂರ ಎಂಬತ್ತೊಂದು ಹುಲಿಯಾಪುರ್, ಹುಲಿಯಾಪುರ್ ಹೋಗುವ ಪ್ರಯಾಣಿಕರು ಎಂಟುನೂರ ಎಂಬತ್ತೊಂದು.
ನೋಡಿ ಫ್ರೆಂಡ್ಸ್, ಈಗ ಬಂದಿರೋ ಗಾಡಿ ಜಸ್ಟು ಹುಬ್ಬಳ್ಳಿ ಮಸ್ಕಿ, ಹುಬ್ಬಳ್ಳಿ ಗದಗ ಗಜೇಂದ್ರಗಡ ಕುಷ್ಟಗಿ ತಾವರಗೇರಿ ಸಿನ್ನೂರು ಮಸ್ಕಿ. ನೋಡಿ ಬದಾಮಿ ಗಾಡಿಯಲ್ಲಿ ಹೋಗ್ತಾ ಇದೆ ಗಾಡಿ, ಅದು ಕಂಪ್ಲಿ ಬದಾಮಿ ಗಾಡಿ ಹೋಗ್ತಾ ಇರೋದು. ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಗಾಡಿ. ಈ ಹುಡುಗರ ಸಂಬಂಧ ಇಲ್ಲಿ ಸೈಡ್ ಹಾಕಿದ್ದಾರೆ ಗಾಡಿ ಪ್ಯಾಸೆಂಜರ್ ನೋಡಿ, ಅಲ್ಲಿ ಪಾಯಿಂಟ್ ಇರೋ ಗಾಡಿ ಸೈಡ್ ಹಾಕಿದ್ರೆ ಮಾತ್ರ ಇಲ್ಲಿ ಕುಷ್ಟಗಿ ಡಿಪೋ ಗಾಡಿ ನೋಡಿ, ಕುಷ್ಟಗಿ ಕೊಪ್ಪಳ ಕುಷ್ಟಗಿ ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಇದೆ ವಿತೌಟ್ ಬೋರ್ಡಲ್ಲಿ ಬರ್ತಾ ಇದೆ. ಇವಾಗ ಮೋಸ್ಟ್ಲಿ ಸ್ಕೂಲ್ ಟೈಮ್ ಅಲ್ವಾ, ಈಗ ಕಮ್ಮಿ ಕ್ರೌಡ್ ಕಮ್ಮಿ ಅಲ್ಲ ಅಂತ ಹೇಳ್ಕೇಸಿ ಒಂದು ಟ್ರಿಪ್ ಗ್ರಾಮಾಂತರ ಹೋಗಿ ಬರಲಿ ಅಂತ ಕಳಿಸ್ತಾ ಇದೆ ಗಾಡಿ. ಬೋರ್ಡೇ ಇಲ್ಲ ನೋಡಿ. ಕುಷ್ಟಗಿ ಡಿಪೋ ಬಿ ಎಸ್ ಎಸ್ ಗಾಡಿ ನೋಡಿ, ಬಸ್ ಸ್ಟ್ಯಾಂಡಿಂದನೇ ಫುಲ್ ಆಗಿ ಬರ್ತಾ ಇದೆ ಗಾಡಿ. ಓ ಹಿಂದ್ಗಡೆ ನೋಡಿ ಕುಷ್ಟಗಿ ಮಂಗಳೂರು ಕುಷ್ಟಗಿ ಹಿಂದ್ಗಡೆ ಬೋರ್ಡು, ಕುಷ್ಟಗಿ ಗಜೇಂದ್ರಗಡ ಗದಗ ಹುಬ್ಬಳ್ಳಿ ಯಲ್ಲಾಪುರ್ ಅಂಕೋಲಾ ಹೊನ್ನಾವರ್ ಭಟ್ಕಳ್ ಉಡುಪಿ ಕುಂದಾಪುರ್ ಮಂಗಳೂರು ಗಾಡಿ ಹೋಗ್ತಾ ಇರೋದು. ಫ್ರೆಂಡ್ಸ್ ನೋಡಿ ವಿಜಯಪುರ ಕೊಪ್ಪಳ ಗಾಡಿ ಇದು, ಕೊಪ್ಪಳ ಡಿಪೋ ಗಾಡಿ. ವಿಜಯಪುರ ನಿಡಗುಂದಿ ಆಲಮಟ್ಟಿ ಹುನಗುಂದ ಇಳಕಲ್ ಕುಷ್ಟಗಿ ಕೊಪ್ಪಳ ಗಾಡಿ ನೋಡಿ, ಕೊಪ್ಪಳ ಡಿಪೋ ಗಾಡಿ ಬೇಸ್ ಫೋರ್ ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಮೈಸೂರು ಬಾಗಲಕೋಟೆ ಗಾಡಿ ನೋಡಿ. ಮೈಸೂರು ನಾಗಮಂಗಲ ಚಿತ್ರದುರ್ಗ ಹೊಸಪೇಟೆ ಕುಷ್ಟಗಿ ಇಳಕಲ್ ಹುನಗುಂದ ಬಾಗಲಕೋಟೆ ಗಾಡಿ ನೋಡಿ. ಜಸ್ಟ್ ಈಗ ಬರ್ತಾರೆ ಗಾಡಿ.
ಏ ಎಷ್ಟು ಅಂತ ನೋಡ.
ಕೇಳಮ್ಮ.